ಏನು ಈ ದಿನ ನಮ್ಮ MULBAGAL ತಾ MULBAGAL ತಾಲೂಕಿನಲ್ಲಿ ಚಿನ್ಗೇನಹಳ್ಳಿ ಪ್ರಕಾಶ್ ರೆಡ್ಡಿರವರು ಮತ್ತು ಎಲ್ಲರೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ವಿಜೃಂಭಣೆಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಕಲ್ಲುಪಲ್ಲಿ ಪ್ರಕಾಶಣ್ಣವರ ಆದಿಯಾಗಿ ಅನೇಕ ಮುಖಂಡರುಗಳು, ನಮ್ಮ ಪಕ್ಕದ ಆಂಧ್ರ ಪ್ರದೇಶದ ವೆಂಕಟೇಶ್ ಗೌಡರಿಂದ ಹಿಡಿದು ಪಕ್ಕದ ಆಂಧ್ರ ಪ್ರದೇಶದ ನಮ್ಮ ಪಲ್ಮನರಿ ಎಮ್ ಎಲ್ ಎ ಅವರ ಅಮರ್ನಾಥ್ ಅವರಿಂದ ಹಿಡಿದು ಚಿಕ್ಕ ತಿರುಪತಿ ಎಮ್ ಎಲ್ ಎ ಅವರಿಂದ ಹಿಡಿದು ಪ್ರತಿಯೊಬ್ಬರನ್ನು ಬಂದು ಇದರಲ್ಲಿ ಭಾಗವಹಿಸಿ ಎಲ್ಲರನ್ನೂ ಪ್ರಕಾಶ್ ರೆಡ್ಡಿ ಅವ್ರಿಗೆ ಒಳ್ಳೇದಾಗಲಿ, ನಾವಿರ್ತೀರಿ ಜೊತೆಯಲ್ಲಿ ಅಂತ ಹೇಳಿ ನೈತಿಕ ಬೆಂಬಲವನ್ನು ಕೊಡೋದ್ರ ಜೊತೆಯಲ್ಲಿ ಒಳ್ಳೆ ಊಟ ಹಾಕಿದ್ದಾರೆ. ಅವ್ರಿಗೆ ಆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಿ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇದೇ ರೀತಿಯಲ್ಲಿ ಜನಗಳ ಜೊತೆಯಲ್ಲಿ ಬೆರೆತು ಎಲ್ಲರನ್ನು ಒಟ್ಟಿಗೆ ತಗೊಂಡು ಈ ಗ್ರಾಮದ ಮತ್ತು ಡೆವಲಪ್ಮೆಂಟ್ಗೋಸ್ಕರ ಮತ್ತು ಈ ಮುಳಬಾಗಿಲಿಗೆ ಒಳ್ಳೆ ಕೀರ್ತಿ ತರೋಂಥ ಕೆಲಸಗಳನ್ನು ಮಾಡಲಿ ಅಂತ ಹೇಳಿ ಇಲ್ಲಿ ಕರೆದು ನಮ್ಮನ್ನೆಲ್ಲ ಒಳ್ಳೆ ಭೋಜನ ಕೂಟವನ್ನು ಏರ್ಪಡಿಸಿದ್ದಂಥ ಪ್ರಕಾಶ್ ರೆಡ್ಡಿ ಅವರಿಗೆ ನಾನು ಎಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.